ಈ ಬಾರಿಯೂ ಪಿಎಸ್ಐ ಪ್ರಶ್ನೆ ಪೇಪರ್ ಲೀಕ್ ಆಗಿದೆ. ಪಿಎಸ್ಐ ಮತ್ತೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋದು. ಎಕ್ಸಾಮ್ ಬರೆದಂತಹ ನೂರಾರು ವಿದ್ಯಾರ್ಥಿಗಳು ಸ್ಫೋಟಕ ಆರೋಪ ಮಾಡ್ತಾ ಇದ್ದಾರೆ. ಲಕ್ಷ ಕೋಟಿಗೆ ಸೇಲ್ ಆಗೋಯ್ತಾ ಪಿಎಸ್ಐ ಹಾಗೆ ಸಿಟಿಐ ಪೋಸ್ಟ್ಗಳು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವಿರುದ್ಧ ಈಗ ಪರೀಕ್ಷೆ ಬರೆದಂತವರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಪರೀಕ್ಷಾರ್ಥಿಗಳು ಲಕ್ಷ ಲಕ್ಷ ಡೀಲ್ಗೆ ಸಂಬಂಧಿಸಿ ಆಡಿಯೋ ಕೂಡ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಪ್ರಶ್ನೆ ಪತ್ರಿಕೆ ಲೀಕ್ ಬಗ್ಗೆ ಆಡಿಯೋದಲ್ಲಿ ಮಾಹಿತಿಯನ್ನ ಕೊಡಲಾಗಿದೆ. ಚಂದ್ರ ಲೇಔಟ್ ಠಾಣೆಗೆ ಪರೀಕ್ಷಾರ್ಥಿಗಳು ದೂರು ಕೊಟ್ಟಿರೋದು. ಚಂದ್ರ ಲೇಔಟ್ ಠಾಣೆಯ ಮುಂದೆ ನೂರಾರು ಅಭ್ಯರ್ಥಿಗಳು ಜಮಾವಣೆಗೊಂಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಒಬ್ರು ಪೇಪರ್ ಲೀಕ್ ಮಾಡಿರುವಂತಹ ಆರೋಪ ಈಗ ಎದುರಾಗ್ತಾ ಇದೆ. ಪರೀಕ್ಷೆ ವಿಚಾರವಾಗಿ ಹಣಕ್ಕೆ ಡೀಲ್ ಮಾಡಿರುವಂತಹ ಆರೋಪ, ಸಬ್ ಇನ್ಸ್ಪೆಕ್ಟರ್ ಮಾತನಾಡಿರುವಂತಹ ಆಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ.
ವೆರಿ ಸ್ಟ್ರಿಕ್ಟ್ ಆಕ್ಷನ್ ತಗೊಬೇಕು ನಾವು. ಕೆ ಪಿ ಎಸ್ ಸಿ ಏನ್ ಸೆಕ್ರೆಟರಿ ಮೇಡಮ್ ಇದ್ದಾರೆ, ಲತಾ ಮೇಡಮ್, ಅವ್ರ ಮೇಲೆ ನಾವು ಸ್ಟೂಡೆಂಟ್ಸ್, ಪ್ರತಿಯೊಬ್ಬ ಕರ್ನಾಟಕದಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲಾರು ಒಂದು ಒಳ್ಳೆ ಅಭಿಪ್ರಾಯ ಇದೆ, ಅವ್ರ ಮೇಲೆ ತುಂಬಾ ನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇದಕ್ಕೂ ಮುಂಚೆ ಒಂದ್ ತಿಂಗಳು ಮುಂಚೆನೆ ಹೇಳಿದ್ದೆ, C T exams, K P S C chairman including chairman ಮತ್ತೆ ಮೆಂಬರು ಆಲ್ರೆಡಿ ಅವರು ಡೀಲ್ ಮಾಡಿದ್ದಾರೆ. ಅಂದ್ರೆ ನನಗೆ ಬೇರೆ ಕಡೆಯಿಂದ ಬಂದಿತ್ತು. ನಾ ಕರ್ನಾಟಕದಲ್ಲಿ ಪೇರೆಂಟ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಯಾರೊಬ್ಬ ಒಬ್ಬ ಕರಶ್ ಕರಪ್ಷನ್ ಮಾಡಿದ್ರು ಪ್ರತಿಯೊಬ್ರು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಎಲ್ಲಾ ಕಡೆ ನನಗೆ ಕಾಂಟ್ಯಾಕ್ಟ್ಸ್ ಇದೆ. ಸ್ಟೂಡೆಂಟ್ಸ್ ಕಡೆ ಪ್ರತಿಯೊಬ್ಬರ ಹತ್ರ ನನ್ನ ನಂಬರ್ ಇದೆ. ಅವ್ರು ನನಗೆ ಇನ್ಫಾರ್ಮೇಶನ್ ಕೊಟ್ಟೇ ಕೊಡ್ತಾರೆ. ನಾವು ಮಾಡಬೇಡಿ ಮಾಡಬೇಡಿ ಕರಪ್ಷನ್ ಮಾಡಬೇಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡಿದ್ದೆ. ಏನಾದ್ರೂ ನ್ಯಾಯ ದೊರಕಿಸಿಲ್ಲ ಅಂದ್ರೆ ನಾವು ವೆರಿ ಸ್ಟ್ರಿಕ್ಟ್ ಆಕ್ಷನ್ ತಗೊಂತೀವಿ. ಇದ್ರ ಬಗ್ಗೆ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ಆ, ಅಲ್ಲಿ ನಮ್ಮ ಎಲ್ಲಿವರೆಗೂ ನಮಗೆ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ನಾವು ಖಂಡಿತ ನಾವು ಯಾರು ಸ್ಟೂಡೆಂಟ್ಸು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಅದನ್ನ ನಾವು ತೋರಿಸ್ತೀವಿ ಕರ್ನಾಟಕದಲ್ಲಿ. ಯಾಕೆ ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್ ಮನ್ಸ್ ಮಾಡಿದ್ರೆ ಸಂಡೇ ಅಂದ್ರೆ ಟ್ವೆಂಟಿ ಫಸ್ಟ್ ಎಕ್ಸಾಮ್ಸ್ ಇದೆ, ಯಾರು ಎಕ್ಸಾಮ್ ಸೆಂಟರ್ಗೆ ಹೋಗಿಲ್ಲ ಅಂದ್ರೆ ಯಾರಿಗೆ ಅಂತ ಇದ್ ಮಾಡ್ತಾರೆ ಹೇಳಿ? ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿರ್ತೀವಿ, ಆ ನಂಬಿಕೆನೇ ಇಲ್ಲ ಅಂದ್ರೆ ಎಕ್ಸಾಮ್ಸ್ ಬರೆಯೋ ಒಂದು ಉದ್ದೇಶ ಏನಿರುತ್ತೆ? ಫಸ್ಟ್ ಮನುಷ್ಯನ್ ನಮ್ ಸ್ಟೂಡೆಂಟ್ಸ್ ಅಂದ್ರೆ ಈ ನಂಬಿಕೆ, ಯು ಪಿ ಎಸ್ ಸಿ ಇರ್ಬೋದು, ಕೆ ಪಿ ಎಸ್ ಸಿ ಇರ್ಬೋದು, ಯಾವುದೇ ಒಂದು ರೆಕ್ರೂಟ್ಮೆಂಟ್ ಇರ್ಬೋದು, ಒಂದ್ ನಂಬಿಕೆ ಮೇಲೆ ಎಕ್ಸಾಮ್.
ಪಿಎಸ್ಐ ಹಾಗೆ ಸಿಟಿಐ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಆರೋಪಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬರ್ತಾ ಇದೆ.
ಪಿಎಸ್ಐ ಲಿಂಗಯ್ಯನನ್ನ ಇದೀಗ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಲಿಂಗಯ್ಯನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು, ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಲಿಂಗಯ್ಯ ವಿರುದ್ಧ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಇದೆ. ಚಂದ್ರ ಲೇಔಟ್ ಠಾಣೆಗೆ ದೂರನ್ನ ನೀಡಿದ್ದಂತ ಪರೀಕ್ಷಾರ್ಥಿಗಳು ಇದೀಗ ಲಿಂಗಯ್ಯನನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈತ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಪಿಎಸ್ಐ ಆಗಿದ್ದಾನೆ ಅನ್ನೋದು ಲಿಂಗಯ್ಯ. ಈತನ್ನ ಇದೀಗ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಲಕ್ಷಾಂತರ ಅಭ್ಯರ್ಥಿಗಳು ಪರೀಕ್ಷೆಗೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ನಡುವೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನೋದಾಗಿ ವಿದ್ಯಾರ್ಥಿಗಳು ಪ್ರತಿಭಟಿಸಿರುವಂತಹ ದೃಶ್ಯಗಳನ್ನು ಆವಾಗಲೇ ತೋರಿಸಿದ್ವಿ ನಾವು. ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತ ಲಿಂಗಯ್ಯನನ್ನ ಅರೆಸ್ಟ್ ಮಾಡಿದ್ದಾರೆ.